ಅಂದರೆ ಆ ಇಡೀ ಟೀಮ್ಗೆ ಒಂಥರ ಲೈಫ್ ತುಂಬಿ ಮಾತಾಡ್ತಿದ್ದು, ತಮಾಷೆ ಮಾಡ್ತಿದ್ದು ರವಿ ಬೆಳಗೆರೆ.
ರವಿ.
ಇಲ್ಲೇ ಕುತ್ಕೊಂಡು ಬೇಂದ್ರೆ ಅವರು ಸ್ಟೂಲ್ ಹಾಕ್ಕೊಟ್ಟಿದ್ರಂತೆ, ಕೆಂಪು ಹಂಚು.
ಹಾಂ ಸರ್. ಹಾಂ ಸರ್.
ಇಲ್ಲೇ ಅವರು ಸಾಯೋ ಆಟ ನಾಟಕ ಬರೆದ್ರು. ಬೆತ್ತಲೆ ಜಗತ್ತಾಗ ಭಾಗ 1, 2 ಪ್ರತಾಪ್ ಮಾಡಿದರು.
ಹ್ಞೂ.
ಅವರು ಅವ್ರ ಸ್ನೇಹಿತರು ಸೇರಿ ಮಾಡಿ ಕೈ ಸುಟ್ಕೊಂಡಿದ್ರು ತುಂಬ.
ವಿಶ್ವೇಶ್ವರ ಭಟ್ಟರ ಪತ್ರಿಕೆಗೆ ವಿಶ್ವವಾಣಿ ಎಂಬ ಹೆಸರು ಬರಲಿಕ್ಕೆ, ಟೈಟಲ್ ಬರಲಿಕ್ಕೆ ನೀವೇ ಕಾರಣ.
ಹೌದೌದು, 100%.
ನಂತರ ರವಿ ಬೆಳಗೆರೆಯವರು ಸಂಪರ್ಕ
ರವಿ ಬೆಳಗೆರೆ ನನ್ನ ಜೊತೆಗೆ ತುಂಬ ಒಳ್ಳೆ ಒಡನಾಟ ಇತ್ತು ಇಲ್ಲಿ ಹುಬ್ಬಳ್ಳಿಲಿ.
ಎಲ್ಲಿದ್ರು ಸರ್ ಅವರು?
ಹುಬ್ಬಳ್ಳಿಲಿದ್ದಾಗ ಇಲ್ಲಿಗೂ ಬರ್ತಿದ್ದ, ನನ್ನ ಸಾಹಿತ್ಯ ಪ್ರಕಾಶನಕ್ಕೂ ಬರ್ತಿದ್ದರು ರವಿ ಅವರು.
ಹಾಂ ಹಾಂ.
ಆಫೀಸ್ಗೆ ಇಲ್ಲ ಅಲ್ಲ ಆಫೀಸ್
ಅವಾಗ ಏನಾಗಿದ್ರು ಅವರು? ಪತ್ರಿಕೆಯಲ್ಲಿ ವರದಿಗಾರರಾಗಿದ್ರ, ಏನು ಮಾಡಿದ್ರು ಸ್ವತಂತ್ರವಾಗಿ ಏನಾದ್ರು
ಡೆಸ್ಕಲ್ಲಿ ಕೂಡ್ತಿದ್ರು. ಮತ್ತು ಅವಾಗ ಒಂಥರ ಭಾಳ ಜಾಲಿ, ಭಾಳ ಪ್ರತಿಭಾವಂತ ಅವಾಗಲೂ ಅವ್ರ ಮಾತುಗಳು.
ಹಾಂ ಹಾಂ ಹಾಂ
ನಾನು ಕೆಲವು ಫಂಕ್ಷನ್ಗಳಿಗೂ ಕರ್ಕೊಂಡೋಗಿದ್ದೆ.
ಹಾಂ
ಚೆನ್ನಾಗಿ ಅದ್ಭುತ ಮಾತುಗಾರ, ಒಳ್ಳೆ ರಸವತ್ತಾಗಿ ಪ್ರಸಂಗಗಳನ್ನ ಎಕ್ಸ್ಪ್ಲೇನ್ ಮಾಡೋರು.
ಹಾಂ ಹಾಂ ಹಾಂ.
ನಮ್ಮ ಸಾಹಿತ್ಯ ಪ್ರಕಾಶನಕ್ಕೆ ಬಂದು.
ಅವರಿಗೂ ಬೀಚಿಯವರೇ ಪ್ರೇರಣೆ ಅಂತೀರಾ ಸರ್? ಬೀಚಿಯವ್ರದ್ದು ಹೇಳ್ತಾ ಇರ್ತಾರೆ ಭಾಳಷ್ಟು.
ಹೌದೌದು, ಬೀಚಿ ಅವ್ರ ಮಗನ ಥರನೇ ಬೆಳೆಸಿದ್ರು ರವಿಗೆ, ಮಗನ ಥರನೇ ಬೆಳೆಸಿದ್ರು.
ಹಾಂ, ಹೌದು. ಹಾಂ, ಅಂದ್ರೆ ಅವ್ರ ಮನೇಲೇ ಇರ್ತಿದ್ರು ಸರ್ ಏನು?
ಹಾಂ, ಬೆಂಗಳೂರಲ್ಲೂ ಬೀಚಿ ಮನೆಯಲ್ಲೇ ಆಸೆ ಪಡೆದಂತೆ, ಬಳ್ಳಾರಿಲಿದ್ದಾಗೂ ಬೀಚಿಯವರ ಸಪೋರ್ಟ್ ಇತ್ತು ಅಂತೆಲ್ಲ ಹೇಳ್ತಾ ಇದ್ರಲ್ಲ.
ಹ್ಞೂ
ಆಮೇಲೆ ಭಾಳ ಪ್ರತಿಭಾವಂತ ರವಿ ಅವರು.
ಹ್ಞೂ. ಇಲ್ಲಿ ಬರ್ತಿದ್ರು ಸರ್ ಅವರು ನಿಮ್ಮ ಸಾಹಿತ್ಯ ಪ್ರಕಾಶನಕ್ಕೆ?
ಹೌದೌದು ಹೌದು, ಸಾಹಿತ್ಯ ಪ್ರಕಾಶನಕ್ಕೂ ಬಂದು ಕೂತ್ಕೊಳ್ಳೋಣ, ಹರಟೆ ಹೊಡೋಣ, ಊಟ ಮಾಡೋಣ, ತಿಂಡಿ ಮಾಡೋಣ, ಹಾಗೆ ಹೀಗೆ.
ಹಾಂ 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 ಸರ್.
ಆವಾಗ GH Raghavendra, ನಮ್ಮ ರವಿ ಬೆಳಗೆರೆ, ಕುಮ್ಮು ವೀರಭದ್ರಪ್ಪ, ಇವರೆಲ್ಲ ಒಂದು ಯಾರು ಗಣೇಶ್ ಜೋಶಿ, ಇದೆಲ್ಲ ಒಂದು ಟೀಮ್ ಎಲ್ಲ.
ಹ್ಞೂ ಹ್ಞೂ. ಹಾಂ, ಟೀಮ್. ಹಾಂ,
ಅಂದರೆ ಆ ಇಡೀ ಟೀಮ್ಗೆ ಒಂಥರ ಲೈಫ್ ತುಂಬಿ ಮಾತಾಡ್ತಿದ್ದು, ತಮಾಷೆ ಮಾಡ್ತಿದ್ದು ರವಿ ಬೆಳಗೆರೆ.
ರವಿ ಬೆಳಗೆರೆ.
ಹಾಂ, ಆ ಟೀಮ್ ಸೇರ್ತಿದ್ದಿದ್ದೇ ಈ ರವಿ ಬೆಳಗೆರೆ ಮಾತಿನಿಂದ, ಈ ಕಾರಣಕ್ಕಾಗಿ ಸೇರ್ತಿದ್ರು. ಈಗಲೇ ಅವ್ರು ರವಿ ಬೆಳಗೆರೆಯನ್ನು ದೊಡ್ಡ ಹೆಸರು ಗಳಿಸ್ದ, ದೊಡ್ಡ ಸಾಹಿತಿ ಆದ.
ಹಾಂ ಹಾಂ.
ಕೊನೆ ತನಕನೂ ಅವನ ಜೊತೆಗೆ ನನಗೆ ಸಂಪರ್ಕ ಇದ್ದೇ ಇತ್ತು ಅಲ್ಲಿ. ರವಿ ಇಲ್ಲಿ ಕಸ್ತೂರಿನ ನೋಡ್ತಿದ್ರು.
ಹ್ಞೂ.
ಆಮೇಲೆ ಕರ್ಮವೀರ ಮತ್ತು
ಇಲ್ಲಿ ಇದು ಸಂಯುಕ್ತ ಕರ್ನಾಟಕದಲ್ಲಿ. ಹಾಂ ಹಾಂ.
ಕಸ್ತೂರಿಗೆ ಎಡಿಟ್ರಾಗಿದ್ದರು. ಆಮೇಲೆ ಕರ್ಮವೀರ ಮತ್ತೆ ಶುರು ಆಯ್ತಲ್ಲ ಶಾಮರಾವ್ರ ಕಾಲದಲ್ಲಿ, ಅವಾಗ ಅದರ ಜವಾಬ್ದಾರಿ ಕೊಟ್ಟಿದ್ದ ಅವರು ರವಿ ಬೆಳಗೆರೆಗೆ ಕರ್ಮವೀರ.
ಹೋ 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 ಹೋ. ಹಾಂ
ಅದನ್ನು 40,000 ಕೊಯ್ದ ಕಣಯ್ಯ, ಭಾಳ ಖುಷಿಯಿಂದ ಹೇಳ್ತಿದ್ದ.
ಹಾಂ ಹಾಂ.
ಸರ್ಕ್ಯುಲೇಷನ್ ಎಷ್ಟು ಗೊತ್ತಾ ಕರ್ಮವೀರ, 40,000 ಈಗ ವಾರಕ್ಕೆ.
ಸರ್ಕ್ಯುಲೇಷನ್ 40,000. ನಾವು ಓದ್ತಿದ್ವು.
ಆಮೇಲೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಿದ್ರು. ಬೆಂಗಳೂರಿಗೆ
ಸಂಯುಕ್ತ ಕರ್ನಾಟಕ ಆಫೀಸಲ್ಲಿ ಕೆಲಸ ಮಾಡ್ತಿದ್ರು ಕರ್ಮ.
ಅಲ್ಲಿದ್ದ ಹಾಯ್ ಬೆಂಗಳೂರು ಸ್ವತಂತ್ರವಾಗಿ ಶುರು ಮಾಡಿದ್ದು. ಸಂಯುಕ್ತ ಕರ್ನಾಟಕನ ಬಿಟ್ಟು ಬೇರೆ ಬೇರೆ ಪತ್ರಿಕೆಗಳಲ್ಲಿ ಒಂದು ಚೂರು ಚೂರು ಮಾಡಿ ಹಾಯ್ ಬೆಂಗಳೂರು ಶುರು ಮಾಡೋದ ಸ್ವಂತವಾಗಿ.
ಹ್ಞೂ. ಸರ್, ನೀವು ಅಲ್ಲಿ ಹೋಗಿದ್ದು ಹೈ ಬೆಂಗಳೂರಿಗೆ ಆಫೀಸಿಗೆ?
ಹೋಗಿದ್ದೆ.
ಹಿಂದೊಂದೆಲ್ಲ ನೆನಪಿಸ್ಕೊಂಡ್ರೆಲ್ಲ.
ಇಲ್ಲಪ್ಪ, ಅಂದರೆ ಅವರ ವೃತ್ತಿ ಬಗ್ಗೆ ನಾನೇನು ಮಾತಾಡ್ತಿರ್ಲಿಲ್ಲ.
ಹಾಂ ಸರ್.
ಸ್ನೇಹ ಇತ್ತು, ಕರೆದು ಹಾಂ ಅಲ್ಲ, ಅಕಸ್ಮಾತ್ ಆಫೀಸಲ್ಲಿ ಇರಲಿಲ್ಲ ಅಂದರೂ ನಾನು ಬಂದಿದ್ದೆ, ಏಯ್ ಸುಬ್ಬಣ್ಣ ನಮ್ಮವನು ಬಂದಿದ್ದಾನೋ, ಅವ್ನಿಗೇನು ಕಾಫಿ ಗಿಫಿ ತರಿಸ್ಕೊಡ್ರ, ನಾನು ಬರ್ತೀನಿ, ಇನ್ನೊಂದು ಗಂಟೇಲಿ ಬರ್ತೀನಿ, ಅವ್ನು ಕುತ್ಕೊ ಅಂತ ಹೇಳೋ, ಏನು ಕೆಲಸ ಇದೆ ಅಂತ ಹೇಳ್ತಿದ್ದೆ, ವೇಟ್ ಮಾಡ್ತಿದ್ದೆ.
ಹಾಂ ಸರ್. ಅಭಿಮಾನ ಇತ್ತು. ಹಾಂ. ಹಾಂ.
ಹರಟೆ ಹೊಡೆದು ಅವ್ರಿಗೆ
ಹರಟೆ ಅಂದರೆ ಯಾವ ರೀತಿ ಹೊಡಿತಿದ್ರು ಸರ್ ಹರಟೆ?
ಹಾಂ ಏನಿಲ್ಲ, ಏನು ಸುಬ್ಬಣ್ಣ ಹೆಂಗೆ ನಡೆದಿದೆ ಪುಸ್ತಕ ಪ್ರಕಾಶನ, ನೀನೇನು ಬಿಡು ಹಾಗೆ ಹಿಂಗೆ ತಮಾಷೆ ಮಾಡ್ತಿದ್ದ.
ಯಾವ ವಿಷಯಗಳ ಬಗ್ಗೆ ಮಾತಾಡ್ತಿದ್ರು? ಹಾಂ ಸರ್. ಹಾಂ. ಅವ್ರ ಪುಸ್ತಕಗಳು ಎಷ್ಟು ಪ್ರಕಟಣೆಗೊಂಡಿದ್ದಾವೆ ಸರ್?
ಇಲ್ಲ, ನಾ ಯಾವುದೂ ಪುಸ್ತಕ ಪ್ರಕಟ ಮಾಡಿಲ್ಲ. ಒಂದಿತ್ತು, love in the time of cholera, ಅದನ್ನು ಕನ್ನಡಕ್ಕೆ ಮಾಡಿದ್ದ.
ಹಾಂ.
ಆ ಸ್ಕ್ರಿಪ್ಟ್ ನನ್ನ ಕೈಲಿ ನೀನು ಮಾಡು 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 ಅಂತಿದ್ದ.
ಹಾಂ.
ಅದು ಕನ್ನಡಕ್ಕೆ ಮಾಡ್ದ, ಅವನ ಪ್ರಕಟಣೆ ಬಳ್ಳಾರಿಯವ್ರು ಮಾಡಿದ್ರು, ಆಮೇಲೆ ಅವ್ನು ಮಾಡ್ದ. ನೊಬೆಲ್ ಅವಾರ್ಡ್ ಬಂದು ಇಂಗ್ಲೀಷ್ ನಾವೆಲ್ ಕನ್ನಡಕ್ಕೆ ಅವನು ಅವೈಲಬಲ್ ಇದೆ. ಅದು ನನ್ನ ಹತ್ರ ಸ್ಕ್ರಿಪ್ಟ್ ಇತ್ತು, ನಾನು ಮಾಡ್ತೀನಿ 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 ಅಂತಂದಿದ್ದೆ. ಕೊನೆಗೆ ಏಯ್ ನಾನೇ ಮಾಡಿಬಿಡಲ್ಲ ಅಂದ್ರೆ ಮಾಡಿ ಅಂತಂದೆ, ಅವ್ನು ಮಾಡ್ದ.
ಹ್ಞೂ.
ಅಲ್ಲ, ಒಳ್ಳೆಯ ಸ್ನೇಹಿತ ರವಿ ಬೆಳಗೆರೆ. ಇವತ್ತಿಗೂ ರವಿ ಬೆಳಗೆರೆ ಅವರ ಪುಸ್ತಕ ಪ್ರಕಟ ಇವತ್ತು ಬೆಳಗ್ಗೆನೂ ಫೋನ್ ಮಾಡಿದ್ರು,
ಹಾಂ, ಪತ್ರಿಕೆ.
ಕುಮಾರ್ ಅಂತ ಅವ್ರ ಆಫೀಸಿಂದ, ಸಾರ್ ಪುಸ್ತಕ ತರಿಸಿಲ್ಲ ಭಾಳ ದಿನ ಆಯಿತು, ಹಾಂ ಮತ್ತು ಮೊದಲಿಂದ ಒಂದು ಪೇಮೆಂಟು ಕಳಿಸಿ ಸಾರ್, ಆರ್ಡ್ರ್ ಹಾಕಿ ಸಾರ್ ಅಂತ.
ಹಾಂ. ಹ್ಞೂ.
ಆಯ್ತು ಅಪ್ಪ ಕಳಿಸ್ತೀನಿ ಅಂತ ಹೇಳಿದೆ. ಇಲ್ಲೇ ರೋಟ್ರಿ ಕ್ಲಬ್ಗೆ ಒಮ್ಮೆ ಶಿಕ್ಷಕರ ದಿನಾಚರಣೆ ಆಯ್ತಾಗಿ ಇವನು ಗೆಸ್ಟ್ ಹಾಕಿರೋದೆ, ಅಲ್ಲೂ ಅದ್ಭುತವಾಗಿ ಮಾತಾಡಿದ್ದ.
ಹಾಂ ಹಾಂ.
ನಾನು ಟೀಚರ್ ಆಗಿದ್ದೆ, ನನ್ನ ಹೆಂಡತಿ ಟೀಚರು, ನನ್ನ ತಾಯಿ ಟೀಚರು, ನಮ್ಮ ಅಜ್ಜ ಟೀಚರು, ಎಲ್ಲರೂ ನಮ್ಮ ಟೀಚರ್ ಕುಲನೇ ನಮ್ಮದು ಅಂತ. ಬಳ್ಳಾರಿ ಲೆಕ್ಚರ್ ಒಂದು ಕಾಲೇಜ್ ಒಟ್ಟು
ಹೌದು. ಆನಂತರ ನಿಮ್ಮ ಸಂಯುಕ್ತ ಕರ್ನಾಟಕಕ್ಕೂ ಸಾಹಿತ್ಯ ಭಂಡಾರಕ್ಕೂ ಅಂದರೆ ಒಡನಾಟ ಇತ್ತು ಸರ್ ಅವಾಗ? ಒಂದೇ ಕಾಲದಲ್ಲಿ ಕಾಲಘಟ್ಟದಲ್ಲಿ ಪ್ರಾರಂಭ ಆಗಿತ್ತು?
ಇತ್ತು ಸರ್. ನಮ್ಮ ದೊಡ್ಡಪ್ಪನ ಕಾಲದೊಳಗೆ ಮೌರ್ಯ ಹನುಮಂತರಾಯರು, ರಂಗನಾಥ್ ದಿವಾಕರ್ ರಾಯರು, ಮತ್ತು ಎಲ್ಲರೂ ಇವರು ಅವರು ಅಂತಲ್ಲ, ಆ ಉಪಾಧ್ಯಾಯರು, ಪಾವಿ ಆಚಾರ್ಯರು ಎಲ್ಲರೂ ನಮ್ಮ ಅಂಗಡಿಗೆ ಬಂದು ಹೋಗಿ ಯಾವ ಪುಸ್ತಕ ಗಿಸ್ತಕ ಅವ್ರ ರೆಫರೆನ್ಸಿಗೆ ಪುಸ್ತಕ ಬೇಕಂದ್ರೆ ಬಂದು ಕುತ್ಕೊಂಡು ಓದೋರು ಮಾಡೋರು.
ಹಾಂ. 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 ಹ್ಞೂ. ಹ್ಞೂ.
ಆ ಪಾವಿ ಆಚಾರದೆಲ್ಲ ಉದ್ದಕ್ಕೆ ಖಾತೆ ಇದೆ ನಮ್ಮ ಹತ್ರ ಇನ್ನೂ ಇತ್ತು ಅದು. ಅವ್ರು ಯಾವಾಗಲೂ ಪುಸ್ತಕ ಬೇಕಂದಾಗ ತೊಗೊಂಡು ಹೋಗೋರು, ದುಡ್ಡು ಇರ್ತಿರ್ಲಿಲ್ಲ, ದುಡ್ಡು ಸಂಬಳ ಬಂದಮೇಲೆ ಕೊಡ್ತೀನಿ ಅನ್ನೋರು.
ಹಾಂ.
ಅವರೆಲ್ಲರೂ ಒಡನಾಟ ಇದ್ದೇ ಇತ್ತು. ಅದೇನು ವಿಶೇಷ ಅಂತೇನಲ್ಲ ಅದು, ಅದೆಲ್ಲ ರೊಟೀನ್.
ಹಾಂ. ಆನಂತರ ಇವರು ದ. ರಾ ಬೇಂದ್ರೆಯವರು ಇಲ್ಲೇ ಬಂದ್ಕೊಂಡು ಒಂದು ನಾಟಕವನ್ನು ಬರೆದು ಹೋದ್ರು.
ಹೌದು, ಬೇಂದ್ರೆ ಅವರು ಇಲ್ಲಿ ಸಾಯೋ ಆಟ ಕಾಣುತ್ತೆ. ನಮ್ಮ ದೊಡ್ಡಪ್ಪನ ಗುರುಗಳು ಅಂತ ಹೇಳ್ಕೊಳ್ತಾರೆ ದೊಡ್ಡಪ್ಪ ಅವರು.
ಹ್ಞೂ.
ಒಂದು ಇದು ಈಗೆಲ್ಲ ರಿನೋವೇಷನ್ ನೀಟಾಗಿದೆ. ಅವಾಗೆಲ್ಲ ಹಂಚಿನ ಕಟ್ಟಡ ಇದು, ಕೆಂಪು ಹಂಚಿನ ಕಟ್ಟಡ.
ಹಾಂ ಸರ್.
ಇಲ್ಲೇ ಕುತ್ಕೊಂಡು ಬೇಂದ್ರೆ ಅವರು ಸ್ಟೂಲ್ ಹಾಕ್ಕೊಟ್ಟಿದ್ರಂತೆ, ಕೆಂಪು ಹಂಚು.
ಹಾಂ ಸರ್. ಹಾಂ ಸರ್.
ಇಲ್ಲೇ ಅವರು ಸಾಯೋ ಆಟ ನಾಟಕ ಬರೆದ್ರು.
ಹಾಂ ಸರ್.
ಅದು ಪ್ರಕಟ ಆಗಿದ್ದು ಬಹುಶಃ ಸಾಯೋ ಆಟನ, ಹೌದು ಸಾಯೋ ಆಟನ ಇರ್ಬೇಕು. ಅದು ನಮ್ಮ ದೊಡ್ಡಪ್ಪನೇ ಪ್ರಕಟ ಮಾಡಿದರು ಆ ನಾಟಕ.
ಹ್ಞೂ. ಬೇಂದ್ರೆಯವರು ಪದೇ ಪದೇ ಬರ್ತಾ ಇರ್ತಾರೆ ಇಲ್ಲಿ.
ಹೌದು, ಬರ್ತಿದ್ರು.
ಹಾಂ ಹಾಂ ಹಾಂ.
ಬೇಂದ್ರೆ ಪುಸ್ತಕ ಇವತ್ತಿಗೂ ನಮ್ಮ ಹತ್ರ ಎಲ್ಲ ತರಿಸಿ ಮಾಡ್ತೀವಿ.
ಹ್ಞೂ.
ಬೇಂದ್ರೆ ಅವ್ರು ಬರ್ತಿದ್ರು, ಶಂಭ ಅವ್ರು ಬರ್ತಿದ್ರು. ಇಂಥ ಸಾಹಿತಿಗಳು ಇಲ್ಲಿ ಬಂದಿಲ್ಲ ಅಂತಲ್ಲ, ಎಲ್ಲ ಸಾಹಿತಿಗಳು ಬಂದಿದ್ದಾರೆ.
ಹ್ಞೂ.
ಬಹುಶಃ ಕುವೆಂಪು ಅವರು ಬಂದರೋ ಇಲ್ಲೋ ಗೊತ್ತಿಲ್ಲ ನನಗೆ.
ಹ್ಞೂ.
ಮಿಕ್ಕಂತೆ ಇಲ್ಲಿ ಯಾವ ಕಾರ್ಯಕ್ರಮಕ್ಕೆ, ಈ ಉತ್ತರ ಕರ್ನಾಟಕಕ್ಕೆ ಯಾವುದೇ ಕಾರ್ಯಕ್ರಮಕ್ಕೆ ಯಾರೇ ಬಂದರೂ ಇಲ್ಲಿ ಬಂದು ಹೋಗ್ತಿದ್ರಂತೆ.
ಹ್ಞೂ.
ನಮ್ಮ ಸಾಹಿತ್ಯ ಭಂಡಾರಕ್ಕೊಮ್ಮೆ ಹೋಗ್ಬೇಕು, ಮಾಸ್ತಿಯವ್ರು ಬರ್ತಿದ್ರಂತೆ.
ಹ್ಞೂ.
ಮಾಸ್ತಿಯನ್ನ ಹೇಳ್ತಿದ್ರು ನನಗೆ.
ಹ್ಞೂ.
ಎಲ್ಲ ಇಂಥವ್ರು ಬಂದಿಲ್ಲ ಅಂತಲ್ಲ, ಎಲ್ಲರೂ ಬಂದು ಹೋಗಿದ್ದಾರೆ.
ಹ್ಞೂ. ಅದಾದ ನಂತರ ಇತ್ತೀಚಿನ ನಾವು ಸಾಹಿತ್ಯಗಳನ್ನು ಮತ್ತು ಪತ್ರಿಕೆಗಳವರನ್ನು ನೋಡಿದಾಗ ಪ್ರತಾಪ್ ಸಿಂಹ, ಆನಂತರ ವಿಶ್ವೇಶ್ವರ ಭಟ್ರು ಇವರೆಲ್ಲ ಬಂದು ಇಲ್ಲಿ ಇದು ಮಾಡಿದ್ರು.
ಹಾಂ, ಓ ಎಸ್, ಪ್ರತಾಪ್ ಸಿಂಹ ಬೇಕಾದಷ್ಟು ಸಲ ಬಂದು ಹೋಗಿದ್ದಾರೆ.
ಹಾಂ. ಅವ್ರ ಬೆತ್ತಲ ಜಗತ್ತು ಪುಸ್ತಕವನ್ನು.
ಆ ಸೀರೀಸ್ ನಾನು ಸಾಹಿತ್ಯ ಪ್ರಕಾಶದಿಂದ ಅವ್ರದ್ದು ಹೇಳಲಿಲ್ಲ, ನಾನು ಅವ್ರದ್ದು 25 ಪುಸ್ತಕ ಪ್ರಕಟ ಮಾಡಿದ್ದೆ.
ಹೌದು, ಹಾಂ ಹಾಂ.
ಬೆತ್ತಲೆ ಜಗತ್ತು 16
ಹೆಂಗೆ ಸಂಪರ್ಕ ಆಯ್ತು ಸರ್ ನಿಮ್ಗೆ ಅವರಿಗೆ?
ಅವರು ವಿಜಯ ಕರ್ನಾಟಕ ಭಟ್ರಿಂದ ಆಗಿದ್ದ ಸಂಪರ್ಕ.
ಹಾಂ, ವಿಶ್ವೇಶ್ವರ ಭಟ್ರು.
ಹಾಂ, ಅವ್ರು ಬೆತ್ತಲೆ ಜಗತ್ತು ಅಂಕಣ ಓದ್ತಿದ್ದೆ.
ಹ್ಞೂ ಸರ್. ಹಾಂ
ನಾನು ಎಂಡಮೂರಿದು ಒಂದು ಇಂಗ್ಲೀಷ್ ಪುಸ್ತಕ ಅನುವಾದ ಮಾಡಿದ್ದೆ, ಯಶಸ್ಸಿನ ರಹಸ್ಯಗಳು, ಪಾಲಕರಿಗೆ ಗೊತ್ತಿಲ್ಲ ಶಿಕ್ಷಕರು ಹೇಳ ಅಂತ ನಾನು ಅನುವಾದ ಮಾಡಿದ್ದೆ.
ಹಾಂ. ಹ್ಞೂ ಹ್ಞೂ
ಅದನ್ನು ಎಂಡಮೂರಿಗೆ ಭಟ್ರು ಫೋನ್ ಮಾಡಿದಾಗ ಹೇಳಿದ್ರಂತೆ, ಸುಬ್ರಹ್ಮಣ್ಯನೇ ಅನುವಾದ ಮಾಡ್ತಾಯಿದ್ದಾನೆ ಅದನ್ನು.
ಹ್ಞೂ
ಆ ವಿಷಯ ಗೊತ್ತಾಗ ಭಟ್ರು ಫೋನ್ ಮಾಡಿದರು, ಸುಬ್ಬಣ್ಣ ಅದು ನಮ್ಮಲ್ಲಿ ಧಾರಾವಾಹಿ ಮಾಡೋಣ, ನೀವು ಯಾರಿಗೇನು ಪ್ರಾಮಿಸ್ ಮಾಡಬೇಡಿ ಅಂತ.
ಹ್ಞೂ.
ಇಲ್ಲಪ್ಪ ಖಂಡಿತ ನಾನೇನು ಈಗ ಶುರು ಮಾಡಿದ್ದೀನಷ್ಟೇ, ನಮ್ಮಲ್ಲೇ ಆಯ್ತು ಮಾಡೋಣ ಅಂಥೇಳಿ ಅವರು ವಿಜಯ ಕರ್ನಾಟಕದೊಳಗೆ ಅದನ್ನು ಧಾರಾವಾಹಿ ಮಾಡಿದ್ರು.
ವಿಶ್ವೇಶ್ವರ ಭಟ್ರು. ಹಾಂ.
ಹೌದು, ವಿಜಯ ಕರ್ನಾಟಕ ಇದ್ದಾಗ ಪ್ರತಿ ವಾರ ಯಶಸ್ಸಿನ ರಹಸ್ಯಗಳು, ಪಾಲಕರಿಗೆ ಗೊತ್ತಿಲ್ಲ ಶಿಕ್ಷಕ, ಆ ಪೇಜನ್ನು ನೋಡ್ಕೊಳ್ತಿದ್ದಿದ್ದು ಪ್ರತಾಪ್.
ಪತ್ರಿಕೆಯ. ಹ್ಞೂ ಹ್ಞೂ. ಪ್ರತಾಪ್ ಸಿಂಹ ಅವರು.
ಹಾಂ, ಆವಾಗ ಪ್ರತಾಪ್ ಫೋನ್ ಮಾಡೋರು, ಸರ್ ಈ ವಾರದ ಬರಲಿಲ್ಲ ನಿಮ್ಮದು, ಕಳಿಸಿ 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 ಅಂತ.
ಹಾಂ ಹಾಂ ಹಾಂ.
ಹಾಗೆ ಸಂಪರ್ಕ ಬೆಳೀತು. ಆಮೇಲೆ ಬೆತ್ತಲೆ ಜಗತ್ತಾಗ ಭಾಗ 1, 2 ಪ್ರತಾಪ್ ಮಾಡಿದರು.
ಹ್ಞೂ
ಅವರು ಅವ್ರ ಸ್ನೇಹಿತರು ಸೇರಿ ಮಾಡಿ ಕೈ ಸುಟ್ಕೊಂಡಿದ್ರು ತುಂಬ, ಲಾಸ್ ಆಯಿತು ಲಾಸ್ ಆಯಿತು, ಸಾಲ ಬೀಳಿತು, ಹಾಗೆ ಹೀಗೆ ಅಂತ ಪೇಚಾಡ್ತಿದ್ರು.
ಹ್ಞೂ ಹ್ಞೂ
ಆವಾಗ ನಾನು ಮಾಡಲಾ ಅಂತ ಕೇಳಿದ್ದೆ.
ಹ್ಞೂ.
ಸರ್ ನಂಗೆ ದುಡ್ಡು ದುಡ್ಡು ಇಂಪಾರ್ಟೆಂಟ್ ಸರ್, ಸಾಲ ಅಷ್ಟಾಗಿದೆ ಇಷ್ಟಾಗಿದೆ ಅಂತ ಇದೇ ಪ್ರತಾಪ್ ಹೇಳಿದರು.
ಪ್ರತಾಪ್ ಸಿಂಹ ಅವರು. ಹಾಂ
ನಾನು ಪ್ರತಾಪನ ಸಹಾಯಕ್ಕೆ ನಿಂತೆ, ತುಂಬಾ ಸಹಾಯನೂ ಮಾಡಿದೆ, ಭಾಳ ಸಹಾಯ ಮಾಡಿದೆ, ಭಾಳ ಸಹಾಯ ಮಾಡಿದೆ ಪ್ರತಾಪ್, ಭಾಳ ಖುಷಿಯಾಗಿದೆ ಪ್ರತಾಪ್.
ಹಾಂ ಹಾಂ. ಹ್ಞೂ.
ಅದರಿಂದಾಗಿ ಅವ್ರದ್ದೆಲ್ಲ ಬೆತ್ತಲೆ ಜಗತ್ತು ಎಷ್ಟು ವಾಲಮ್ಸ್ ಆಯಿತು, 16 ವಾಲಮ್ಸು ನಾನೇ ಮಾಡಬೇಕಾಯ್ತು ಮುಂದೆ.
ಹಾಂ, ನೀವೇ ಪ್ರಕಟಣೆ ಮಾಡಿದ್ರಿ.
ಹೌದು, ಅವ್ರದ್ದು ನೇತಾಜಿ ಚಲೋ ದಿಲ್ಲಿ ಎಂದು ಹೋದರಲ್ಲಿ ಅಂತ ಕೆ.ಎಸ್.
ಹಾಂ.
ನಾರಾಯಣಾಚಾರ್ಯ ಹೇಳಿದ್ರು, ಈ ಪುಸ್ತಕ ಅನುವಾದ ಮಾಡಿ ಪ್ರತಾಪ್ ಚೆನ್ನಾಗಿದೆ, ಸುಭಾಷ್ ಚಂದ್ರ ಬೋಸ್ರ ಲೆಫ್ಟಿನೆಂಟ್ ಆಗಿದ್ದವಳು ಇವಳು, ಬರೆದಿರೋದು ತುಂಬ ಒಳ್ಳೆ ಪುಸ್ತಕ ಅಂಥೇಳಿ ಅವರು ಆ ಇಡೀ ಬೆಂಗಳೂರು ಓಡಾಡಿದ್ರೆ ಎಲ್ಲೂ ಸಿಕ್ಕಿರಲಿಲ್ಲ, ಆನ್ಲೈನು ಸಿಕ್ಕಿರಲಿಲ್ಲ ಆ ಒರಿಜಿನಲ್ ಇಂಗ್ಲೀಷ್ ಬುಕ್.
ಹ್ಞೂ
ಆದರೆ ನಾರಾಯಣಾಚಾರ್ಯ ಹತ್ರ ಇತ್ತದು, ಅವ್ರು ಎಲ್ಲಿಂದೋ ತರಿಸಿದ್ರು.
ಹ್ಞೂ ಹ್ಞೂ
ಅದನ್ನು ಜೆರಾಕ್ಸ್ ಮಾಡಿ ಪ್ರತಾಪಕ್ಕೆ ಕೊಟ್ಟರು, ಇದು ತೊಗೊಳ್ಳಿ, ಎಲ್ಲಿ ಸಿಗಲಿಲ್ಲ ನನ್ನ ಹತ್ರದ ಕೊಡ್ತೀನಿ ಅಂತ.
ಹ್ಞೂ
ಆ ಜೆರಾಕ್ಸ್ ಇಟ್ಕೊಂಡು ಪ್ರತಾಪ್ ಅನುವಾದ ಮಾಡಿದ ಆ ಪುಸ್ತಕ. ಆಮೇಲೆ ಟಿಪ್ಪು ಸುಲ್ತಾನ, ಸ್ವಾತಂತ್ರ್ಯ ವೀರನ, ನರೇಂದ್ರ ಮೋದಿ ಯಾರೂ ತುಳಿಯದ ಹಾದಿ, ನರೇಂದ್ರ ಮೋದಿ ಮುಸ್ಲಿಂ ವಿರೋಧಿಯೇ, ಆಮೇಲೆ ಈ ಬಳ್ಳಾರಿ ಮೈನಿಂಗ್ ಆ ರೆಡ್ಡಿಗಳ ಬಗ್ಗೆ ಒಂದು ಪುಸ್ತಕ ಬರೆದ್ರು, ಅದನ್ನು ಜಿನ್ನಾ, ಮೊಹಮ್ಮದ್ ಅಲಿ ಜಿನ್ನಾ ನಾನು ಮೊದಲು ನಾನು ಭಾರತೀಯ ಎಂದವನು ದೇಶವನ್ನು ಅಷ್ಟು ಸುಮಾರು 23 ಪುಸ್ತಕಗಳನ್ನು ನಾನೇ ಸಾಹಿತ್ಯ ಪ್ರಕಾಶನದಿಂದ ಪ್ರಕಟ ಮಾಡಿದೆ.
ಹ್ಞೂ ಇಲ್ಲಿ ಬರ್ತಿದ್ರು ಸರ್ ಅವರು?
ಹೌದು, ಬರ್ತಿದ್ರು, ಭಟ್ರು ಬರ್ತಿದ್ರು.
ಈಗ ಒಡನಾಟ ಇದೆ ಸರ್ ನಿಮಗೆ ಪ್ರತಾಪ್ ಸಿಂಹ ಅವ್ರ ಹತ್ರ?
ಅಲ್ಲ, ಅವರು ರಾಜಕಾರಣದಲ್ಲಿ ತುಂಬ ಬ್ಯುಸಿಯಾಗಿರ್ತಾರೆ.
ಹ್ಞೂ.
ಫೋನ್ ಮಾಡಿದಾಗ ನಾನೇ ಫೋನ್ ಮಾಡಿದಾಗ ತೊಗೊಳ್ತಾರೆ. ಅವರು ಯಾವತ್ತಾದರೂ ಹಿಂಗೆ ಫೋನ್ ಮಾಡಿದಾಗ ತೊಗೊಳ್ತೀನಿ. ಆದರೆ ಯಾವ ರಾಜಕಾರಣದ ಏನೂ ಮಾತಾಡಲ್ಲ, ನಮಗದು ಆಸಕ್ತಿನೂ ಇಲ್ಲ, ನಮ್ಮ ಕ್ಷೇತ್ರವೂ ಅಲ್ಲ, ಮಾತಾಡಲ್ಲ.
ಹಾಂ ಸರ್. ಹಾಂ ಸರ್. ಆನಂತರ ವಿಶ್ವೇಶ್ವರ ಭಟ್ರಿಗೆ ನಿಮಗೆ ಹೇಗೆ ಸಂಪರ್ಕ ಬೆಳೀತು ಸರ್? ಹೇಗೆ ಇದೆ ನಂಟ?
ಅವ್ರದ್ದು ಒಂದು 25 ಪುಸ್ತಕ ಪ್ರಕಟ ಮಾಡಿದ್ದೀನಿ. ಭಾಳ
ಮೊದಲೇ ಪುಸ್ತಕ ಯಾವುದು ಪ್ರಕಟ ಮಾಡಿದ್ದು? ಅವಾಗ ಹೇಗೆ? ಹಾಂ
ಭಟ್ರದ್ದು ಮೊದಲು ಭಾಳ ಮಾಡಿದೆ. ಮೊದಲು ಯಾವುದೋ 108 ಮಾತು ಇರಬೇಕು.
ಹಾಂ ಸರ್. 108 ಮಾತು.
108 ಮಾತು, ಜನಗಳ ಮನ, ಸುದ್ದಿ ಮನ ಕತೆ 2.
ಹ್ಞೂ. ಅವರಿಗೆ ನಿಮ್ಗೆ ಹೆಂಗೆ ಸಂಪರ್ಕ ಬೆಳೀತು ಸರ್? ನೆನಪಿದೆ? ಹಾಂ ಸರ್.
ಭಟ್ರು ಸಾಹಿತ್ಯ ಸಮ್ಮೇಳನಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಭೇಟಿಯಾಗೋರು.
ಹಾಂ
ಅವರು ಸಂಯುಕ್ತ ಕರ್ನಾಟಕದಲ್ಲೇ ಇದ್ದವರು.
ಹಾಂ, ಇಲ್ಲೇ ಇದ್ದರು ಸಂಯುಕ್ತ ಕರ್ನಾಟಕದಲ್ಲಿ.
GH Raghavendra, Ravi Belagere ಅವ್ರದ್ದೆಲ್ಲ ಸಂಪರ್ಕ ಇದ್ದಿದ್ದಕ್ಕೆ ಭಟ್ರದ್ದು ಸಂಪರ್ಕ ಬಂತು.
ಹ್ಞೂ
ಅವರು ನಮ್ಮ ಕಾರ್ಯಕ್ರಮಗಳಿಗೆಲ್ಲ ಬಂದರು.
ಹ್ಞೂ.
ಭಾಳ ಒಂಥರ ಅಭಿಮಾನ ಪ್ರೀತಿ ಅವ್ರಿಗೂ ಸಾಹಿತ್ಯ ಪ್ರಕಾಶನದ ಬಗ್ಗೆ, ನನ್ನ ಬಗ್ಗೆ ಎಲ್ಲ. ಆಮೇಲೆ ಅವರು ಯಾವುದು ವಿಜಯ ಕರ್ನಾಟಕದಿಂದ ಹೊರಗೆ ಬಂದರು, ಕನ್ನಡಪ್ರಭ ನೋಡಿದ್ರು, ಸುವರ್ಣ TV ನೋಡಿದ್ರು.
ವಿಜಯವಾಣಿ.
ಅವು ಎಲ್ಲವೂ ಬಿಟ್ಟು ಸ್ವತಂತ್ರವಾಗಿ ಮಾಡಬೇಕು ಅಂತಂದಾಗ ಅವ್ರಿಗೆ ನಿಜವಾಗಿಯೂ ಅಂತಂದರೆ ವಿಶ್ವವಾಣಿಯೇ ಬೇಕಾಗಿತ್ತು ಟೈಟ್ಲು.
ಹ್ಞೂ
ಆ ವಿಶ್ವವಾಣಿ ಪುಟ್ಟಪ್ಪನವ್ರ ಮಗ ನೋಡ್ತಿದ್ರು.
ಹ್ಞೂ
ಆವಾಗ ಅವರು ಭಾಳ ಪ್ರಯತ್ನ ಮಾಡಿದ್ರು, ಪಾಟೀಲ್ ಪುಟ್ಟಪ್ಪ ಅಂದ ತೊಗೊಳ್ಳೋದು ಕಷ್ಟ, ಸಿಕ್ಕಲ್ಲ ಅದು ಅಂತ ಎಲ್ಲ ಅವ್ರು ಹೇಳಿದರು, ಡಿಸ್ಕರೇಜ್ ಮಾಡಿದರು.
ಹ್ಞೂ
ಅದು ಹಾಗೇ ಇತ್ತು, ನಿಜವೂ ಇತ್ತು ಅದು.
ಹ್ಞೂ
ಪುಟ್ಟಪ್ಪನವ್ರಿಂದ ತೊಗೊಳಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಆದರೆ ಅವ್ರಿಗೆ ಹೆಂಗೋ ಗೊತ್ತಾಯಿತು, ಸುಬ್ಬಣ್ಣ ಮನ್ಸು ಮಾಡಿದ್ರೆ ಇದು ಮಾಡ್ಬೋದು ಅಂತ.
ಹ್ಞೂ.
ನನ್ನ ಮೇಲೆ ತುಂಬ ಪ್ರೆಷರ್ ಹಾಕಿದರು.
ಓ, ಆ ಟೈಟಲ್ಲು. ಹಾಂ ಹಾಂ.
ಹಾಂ, ಅಲ್ಲ, ಅವ್ರಿಗೇನೋ ಪುಟ್ಟಪ್ಪನವ್ರಿಗೆ ನನ್ನ ಮೇಲೆ ಒಂದು ವಿಶೇಷವಾದ ನಂಬಿಕೆ ಇತ್ತು, ಒಂದು ಪ್ರೀತಿ ಇತ್ತು, ಮತ್ತು ನಂಬಿಕೆ ಹೆಚ್ಚು, ವಿಶ್ವಾಸ.
ಹ್ಞೂ ಹ್ಞೂ.
ಇವನು ಮಾಡ್ತಾನೆ, ಒಟ್ಟು ಇವನಿಂದ ಕೆಟ್ಟದಂತೂ ಆಗಲ್ಲ ನನಗೆ ಅನ್ನೋದೊಂದು ವಿಶ್ವಾಸ ಇತ್ತನೋ. ಅದಕ್ಕೆ ನಾನು ಪುಟ್ಟಪ್ಪನವ್ರಿಗೊಂದು 6-8 ತಿಂಗಳು ಅವ್ರಿಗೆ ತಿಳಿ ಹೇಳಿ ತಿಳಿ ಹೇಳಿ, ಅವರು ಏನೇ ಬ್ಯಾಕ್ಗ್ರೌಂಡು ಭಟ್ರ ಬಗ್ಗೆ ಯಾವ ಥರ ಒಪಿನಿಯನ್ ಇತ್ತು ಅದನ್ನೆಲ್ಲ ತೆಗ್ಸಿ ಒಳ್ಳೆ ಇಮೇಜ್ ಕ್ರಿಯೇಟ್ ಮಾಡಿ ಅವ್ರಿಗೆ ನಾನೇ ಕೊಡಿಸ್ದೆ ವಿಶ್ವವಾಣಿ ಆ ಟೈಟಲನ್ನು ವಿಶ್ವೇಶ್ವರ ಭಟ್ರಿಗೆ
ಬಾಜು. ಹ್ಞೂ. ಹಾಂ. ವಿಶ್ವವಾಣಿ ಎಂಬ ಒಂದು ಆ ಟೈಟಲನ್ನು ವಿಶ್ವೇಶ್ವರ ಭಟ್ರಿಗೆ ಕೊಡಿಸಿದ್ ನೀವು.
ನಾನೇ 100.
ಆ ವಿಶ್ವೇಶ್ವರ ಭಟ್ಟರ ಪತ್ರಿಕೆಗೆ ವಿಶ್ವವಾಣಿ ಎಂಬ ಹೆಸರು ಬರಲಿಕ್ಕೆ, ಟೈಟಲ್ ಬರಲಿಕ್ಕೆ ನೀವೇ ಕಾರಣ.
ಹೌದೌದು, 100% 100%.
ಅದ್ರ ಮೂಲ ಪಾಟೀಲ್ ಪುಟ್ಟಪ್ಪರ ಹತ್ರ ಇತ್ತದು.
ಹೌದು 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 ಹೌದು.
ಹಾಂ
ಪುಟ್ಟಪ್ಪನವರೇ ಎಷ್ಟು 50 ವರ್ಷ ನಡೆಸಿದ್ರು, 60 ವರ್ಷ ನಡೆಸಿದ್ರು ವಿಶ್ವವಾಣಿ.
ಹಾಂ, ವಿಶ್ವವಾಣಿ ಹೆಸರಲ್ಲಿ. ಹಾಂ ಹಾಂ
ಅದನ್ನು ಕೊನೆಗೆ ಅದು ತುಂಬ ಹೀನಾಯ ಸ್ಥಿತಿಲೇ ಇತ್ತು. ಅವ್ರ ಮಗ ನಡೆಸ್ತಿದ್ರು, ಅಷ್ಟು ಆಗ್ತಿರ್ಲಿಲ್ಲ, ಮಗನ ಹತ್ರನೂ ಆಗ್ತಿರ್ಲಿಲ್ಲ.
ಹಾಂ ಹಾಂ.
ಆದರೆ ಆಗ ಹೆಸರಾದರೂ ಉಳೀಲಿ ಅನ್ನೋ ಒಂದು ಅಭಿಲಾಷೆ ನಮಗೂ ಇತ್ತು, ಪುಟ್ಟಪ್ಪನವರು ವಿಶ್ವವಾಣಿ ಒಟ್ಟು ಬದುಕಿರಲಿ ಅಂತ.
ಹ್ಮ್
ಅದೇ ಸಮಯಕ್ಕೆ ಇವರು ಭಟ್ರು ಕೊಳ್ತಿರೋ, ಆದರೆ ಅವರು ಪುಟ್ಟಪ್ಪನವ್ರು ಕೊಡೋ ಮನಸ್ಸಿರಲಿಲ್ಲ.
ಹ್ಮ್
ಅದನ್ನು ಕೊಡೋ ಹಾಗೆ 6-8 ತಿಂಗಳು ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ ಹಿಂಗೆ ಹಿಂಗೆ ಅಂತ ಹೇಳಿ ಮಾಡಿದ್ಮೇಲೆ ಕೊನೆಗೆ ಹ್ಞೂ ಅಂತ ಒಪ್ಕೊಳ್ಳೋ ಪೊಸಿಷನ್ ತನಕ ತಂದೆ.
ಹ್ಮ್ ಹ್ಮ್
ಕೊಡಿಸು ಕೊಡಿಸು ಲೀಗಲಿ ಎಲ್ಲ ಫಾರ್ಮಾಲಿಟೀಸು ಮಾಡಿಸ್ದೆ. ಇಲ್ಲೇ ಬಡ್ತಿಗಳು ಬಂದಿದ್ರು, ರಾಧಾಕೃಷ್ಣ ಬಡ್ತಿ ಅವರು ಬಂದರು, ಭಟ್ರು ಬಂದರು ಅವಾಗ 2 ಸರ್ತಿ ಮಾಡಿಸೆಲ್ಲ ಮಾಡಿಕೊಟ್ಟೆ.
ಹ್ಮ್ ಹ್ಮ್
ಅದು ಭಟ್ರಿಗೆ ಗೊತ್ತದು. ಭಟ್ರು ನಾನು ಮೊನ್ನೆ ಮೊನ್ನೆ ಯಾವುದ್ರೊಳಗೋ ಬರೆದ್ರು ಹಿಂಗೆ.
ಹ್ಮ್. ಅಲ್ಲ, ಗೊತ್ತಿಲ್ಲ ಸರ್, ಅದು ಮರಿಲಿಕ್ಕೆ ಸಾಧ್ಯ ಸರ್?
ಹಾಂ, ಬರೆದ್ರು ಅವ್ರು ಸುಬ್ರಹ್ಮಣ್ಯನ ಇದರೊಳಗೆ ಮೀಡಿಯೇಷನ್ನಲ್ಲಿ ನಮ್ಗೆ ಆ ಟೈಟ್ಲ್ ಸಿಕ್ತು ಅಂತೆಲ್ಲ ಯಾವುದ್ರೋ ಸೋಷಲ್ ಮೀಡ್ಯಾದಲ್ಲೂ ಬರೆದಿದ್ರು ಭಟ್ರು. 800 ಪುಸ್ತಕ ಪ್ರಕಟ ಮಾಡಿದೆ.
ಹ್ಮ್
ತುಂಬ ಜನಪ್ರಿಯ ಪ್ರಕಾಶನ ಸಂಸ್ಥೆ ನಮ್ಮ ಸಾಹಿತ್ಯ ಪ್ರಕಾಶನ. ಅಂದರೆ ಜನಪ್ರಿಯ ಪ್ರಕಾಶನ ಸಂಸ್ಥೆಗಳಲ್ಲಿ ಸಾಹಿತ್ಯ ಪ್ರಕಾಶನ ಒಂದು ಮುಖ್ಯವಾದ ಸಂಸ್ಥೆ.
ಹ್ಮ್. ಒಂದು ಪ್ರಮುಖವಾದದ್ದು.
ಆಮೇಲೆ ಭಾಳ ಯಶಸ್ವಿ ಪ್ರಕಾಶಕರಲ್ಲೂ ಕೂಡ ಸಾಹಿತ್ಯ ಪ್ರಕಾಶನ ಒಂದು, ಎಲ್ಲ ನಿಜ. ಆದರೆ ಒಂದು ಪ್ರಶಸ್ತಿನೂ ನಾವು ಬಂದಿಲ್ಲ.
ಹ್ಮ್
DVG ಅವ್ರದ್ದು ಜೀವನ ಧರ್ಮಯೋಗ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದ್ದು ಯಾವಾಗ 73ನೇ ಇಸ್ವಿನೋ 67ನೇ ಇಸ್ವಿ ಒಳಗೆ.
ಹ್ಮ್
ಅದು ನಾವು ಪ್ರಕಟ ಮಾಡಿದ ಮೇಲೆ ಬಂದಿದ್ದಲ್ಲ, ನಾವು ರೀಪ್ರಿಂಟ್ ಇತ್ತೀಚೆಗೆ ಶುರು ಮಾಡಿದ್ದು.
ಹ್ಮ್. ಈಗ ನೀವು ನಿಮ್ಮ
ಒಂದು ಪುಸ್ತಕಕ್ಕೂ ಪ್ರಶಸ್ತಿ ಬರಲಿಲ್ಲ ಅಂತಂದರೆ ಈ 800 ಪುಸ್ತಕಗಳು ಪ್ರಶಸ್ತಿಗೆ ಅರ್ಹತೆನೇ ಇರಲಿಲ್ವಾ?
ಹ್ಮ್ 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 ಹ್ಮ್
ಹಾಗಲ್ಲ, ನಾವು ಯಾವ ಪ್ರಶಸ್ತಿಗೂ ಅರ್ಜಿ ಹಾಕಿಲ್ಲ.
ಹ್ಮ್
ಆ ಅರ್ಜಿ ಹಾಕಿ ಫೋಟೋ ಅಂಟಿಸಿ ಯಾರ್ಯಾರ ಹತ್ರನೂ ಲಾಬಿ ಮಾಡಿಸಿ ಪ್ರಶಸ್ತಿ ತಗೊಳ್ಳೋದು ಆ ಮನಸ್ಥಿತಿಯೇ ನಮ್ಮದಲ್ಲ.
ಹ್ಮ್
ಅದಕ್ಕೆ ನಮ್ಮ ಒಪ್ಪಿಗೆನೂ ಇಲ್ಲ. ನಮ್ಮ ಸಾಹಿತ್ಯ ಪ್ರಕಾಶನಕ್ಕೆ ಅತ್ಯುತ್ತಮ ಪ್ರಕಾಶನ ಸಂಸ್ಥೆ ಅಂತ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಪ್ರಶಸ್ತಿ ಬಂತು, ಪುಸ್ತಕ ಪ್ರಾಧಿಕಾರದಿಂದ ಬಂತು. ಅದು ಯಾರ ಹತ್ರನೂ ಹೇಳಿ ಮಾಡಿ ಮಚ್ ಬಿಫೋರ್ ಅದು ಪುಸ್ತಕ ಪ್ರಾಧಿಕಾರದ ಅತ್ಯುತ್ತಮ ಪ್ರಕಾಶನ ಸಂಸ್ಥೆಗಳ ಪಟ್ಟಿ ನೋಡಿ, ಸಾಹಿತ್ಯ ಪ್ರಕಾಶನಕ್ಕಿಂತ ಮುಂಚೆ ಎಂತೆಂಥವ್ರು ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಮೊದಲೆಲ್ಲ ಇನಿಷಿಯಲ್ ಸ್ಟೇಜ್ ಒಳ್ಳೊಳ್ಳೆ ಪ್ರಕಾಶಕರಿಗೆ ಬಂತು. ಆಮೇಲೆ ಆಮೇಲೆ ಯಾರ್ಯಾರು ನಿಮ್ಗೆ ಅವ್ರ ಪ್ರಕಾಶಕರು ಅನ್ನೋದೇ ಗೊತ್ತಿರಲ್ಲ ಅಂಥವ್ರಿಗೆಲ್ಲ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಅದೇ.
ಅಂದರೆ ಅಷ್ಟು ಅವರೆಲ್ಲರ ನಂತರ ಸಾಹಿತ್ಯ ಪ್ರಕಾಶನವ ಅಲ್ಲ. ನಾ ಯಾರತ್ರೂ ಅರ್ಜಿ ಹಾಕಿ ಪ್ರಶಸ್ತಿ ಅವರಾಗೆ ನಿಮಗೆ ಪ್ರಶಸ್ತಿ ಕೊಟ್ಟರೆ ತಿರಸ್ಕಾರ ಮಾಡೋದಿಲ್ಲಲ್ವಾ ಅಂತ ಫೋನ್ ಮಾಡಿ ಎಲ್ಲ ಕೇಳಿದ ಮೇಲೆ ಇಲ್ಲ ಮಾಡಲ್ಲ ಅಂತ ಹೇಳಿದ್ರು.
ಹ್ಮ್.
ಅವ್ರು ಕೇಳಿದ್ರು, ಅಫ್ಕೋರ್ಸ್ ನಾವು ತಿರಸ್ಕಾರ ಮಾಡಲ್ಲ, ಬರ್ತೀನಿ ತೊಗೊಳ್ತೀನಿ ಅಂತಂದಮೇಲೆ ಆಯಿತು ಅಂತ ಹೇಳಿದ್ರು. ಈ ಇವೆಲ್ಲ ಪ್ರಶಸ್ತಿಗಳು ಅರ್ಜಿ ಹಾಕು ಲಾಬಿ ಮಾಡಿಸು ಎಲ್ಲ ಆಗಲ್ಲ ಸರ್, ನಮ್ಮ ಮನಸ್ಥಿತಿ ಎಲ್ಲ. ಇದು ನನ್ನ ವೃತ್ತಿ, ಪ್ರಾಮಾಣಿಕತೆಯಿಂದ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು.